Hi friends, good morning ಎಲ್ಲರಿಗೂ. Welcome back to my channel Sandhya Vlogs. ಇವತ್ತು ಫೋರ್ತ್ ಡೇ ಹಾಸ್ಪಿಟಲಲ್ಲಿ. ಇವತ್ತು ಡಿಸ್ಚಾರ್ಜ್ ಮಾಡ್ಬೋದು, ಮೇ ಬಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡೋಣ ಏನು ಹೇಳ್ತಾರೆ ಅಂತ. ಆ್ಯಂಡ್ ಬೆಳಗ್ಗೆ ಇವತ್ತು ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು, ಮಗುಗೂ ಹಾಲು ಸ್ವಲ್ಪ ಕುಡಿಸ್ಕೊಂಡು, ಅವನಿಗೆ ಕ್ಯಾನ್ವಲ ನೆನ್ನೆ ನೈಟೇ ಇಂಜೆಕ್ಷನ್ ಹೋಗಿಲ್ಲ, ಸ್ವಲ್ಪ ಸೋಲನ್ ಆಗಿಬಿಡ್ತು. ಸೊ ಅದ್ರ ಜೊತೆಗೆ ಇವತ್ತು ಬೇರೆ ಬ್ಲಡ್ ಟೆಸ್ಟ್ ಒಂದಿತ್ತು. ಇವಾಗ ಬ್ಲಡ್ ಟೆಸ್ಟಿಗೆ ಒಂದು ಸತಿ ಮತ್ತು ಕ್ಯಾನ್ವೆಲ್ಲ ಚೇಂಜ್ ಮಾಡೋಕೆ ಒಂದು ಸತಿ ಯಾಕೆ ಅಂದ್ಬಿಟ್ಟು ಒಂದೇ ಸತಿ ಕ್ಯಾನ್ವೆಲನ್ನು ಚೇಂಜ್ ಮಾಡಿಬಿಟ್ಟು ಹಂಗೆ ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ದೀವಿ. ಆ್ಯಂಡ್ ರಿಪೋರ್ಟ್ ಒಂದು 10 ಮಿನಿಟ್ಸಲ್ಲಿ ಬರುತ್ತೆ, 10 ಆರ್ 15 ಮಿನಿಟ್ಸ್ ತಗೊಳುತ್ತೆ. ಮಗುಗೆ ನಿದ್ದೆ ಬಂದಿತ್ತು, ಹಾಗಾಗಿ ಒಂದು ಸ್ವಲ್ಪ ಫ್ರೂಟ್ಸ್ ತಿಂದ್ಬಿಟ್ಟು ಮಲಗಿದ್ದಾನೆ. ಚಿನ್ನು ಊಟ ತಗೊಬರಕ್ಕೆ ಹೋಗಿದ್ದಾನೆ. ನಮ್ಮ ಅತ್ತೆಯವ್ರು ಬಂದರು ಅಂತ ಹೇಳಿದೆ ಅಲ್ವಾ, ಅವರು ಮುದ್ದೆ ಮತ್ತು ಹುಳಿ ಸಾರು ಮಾಡೋಕ್ಕೆ ಹೇಳಿದ್ವಿ. ಸೊ ಟಿಫನ್ ರೆಡಿ ಮಾಡಿರ್ತಾರೆ, ಹಂಗಾಗಿ ಹೋಗಿದ್ದಾರೆ ಟಿಫನ್ ತಗೊಬರೋಕ್ಕೆ. ಅಷ್ಟೊತ್ತಿಗೆ ರಿಪೋರ್ಟ್ ಬಂದರೆ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಏನು ಎತ್ತ ಕೇಳೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಕ್ಯಾನ್ವಲ ಚೇಂಜ್ ಮಾಡೋಕೆ ಅವ್ನು ಏನೇ ಅಂತ ಹೇಳ್ಬಿಟ್ಟು ಏನೆಲ್ಲ ಕಷ್ಟ ಪಟ್ಟ ಅಂದ್ಬಿಟ್ಟೆಲ್ಲ ವೀಡಿಯೋ ಮಾಡಿದ್ದೀನಿ ನಾನು. ಅದನ್ನು ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಪರವಾಗಿಲ್ಲ, ಬಟ್ ಇನ್ಫೆಕ್ಷನ್ ಅದು ಯಾಕೆ ಕಮ್ಮಿ ಆಗ್ತಾಯಿಲ್ಲ, ಅವ್ನಿಗೆ ಯಾಕೆ ರಿಪೀಟೆಡಾಗಿ ಇನ್ಫೆಕ್ಷನ್ ಆಗ್ತಾಯಿದೆ, ಅದಕ್ಕೆ ಏನು ರೀಸನು, ಅದೆಲ್ಲ ಡಾಕ್ಟರ್ ಹತ್ರ ಕೇಳೋಣ ಅಂತ ಅಂದ್ಕೊಂಡಿದ್ದೀವಿ. ನಾವೆಷ್ಟೇ ಹೈಜಿನಿಕ್ ಆಗಿದ್ದರು, ಎಷ್ಟು ಕ್ಲೀನಾಗಿ ಮಗುನ ನೋಡ್ಕೊತಾ ಇದ್ರು, ಯಾಕೆ ಇನ್ಫೆಕ್ಷನ್ ಕಮ್ಮಿ ಆಗ್ತಾಯಿಲ್ಲ? ಲಾಸ್ಟ್ ಒನ್ ವೀಕ್ ಬ್ಯಾಕೂ ಇನ್ಫೆಕ್ಷನ್ ಅಂದ್ಬಿಟ್ಟೆ ಇಂಜೆಕ್ಷನ್ಸ್ ಆ್ಯಂಟಿಬಯೋಟಿಕ್ ಹಾಕ್ಸಿದ್ವಿ. ಮತ್ತು ಇವಾಗ ಒನ್ ವೀಕ್ ಬಿಟ್ಟು ಮತ್ತೆ ಆ್ಯಂಟಿಬಯೋಟಿಕ್ ಅಂದರೆ ಸ್ವಲ್ಪ ಯಾಕೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಗು ಇವಾಗ ನಿದ್ದೆ ಮಾಡ್ತಾ ಇದ್ದಾನೆ. ಅವ್ನು ಫ್ರೂಟ್ಸ್ ಸ್ವಲ್ಪ ತಿಂದಿದ್ದಾನೆ ಆ್ಯಂಡ್ ಹಾಲು ಕುಡ್ದ ಮಲಗಿದ್ದಾನೆ. ಇವಾಗ ಸುಧೀರ್ ಮುದ್ದೆ ತಗೊಂಬಂದರೆ ಎಬ್ಬಿಸ್ಬಿಟ್ಟು ಸ್ವಲ್ಪ ಊಟ ಮಾಡಿಸ್ಬೇಕು. ಆ್ಯಂಡ್ ಬೆಳಗಿನ ಡೋಸೇಜ್ ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ, ಜೊತೆಗೆ ಸಿರಪ್ ಇನ್ನೂ ಕೊಟ್ಟಿಲ್ಲ. ಅವನು ಫುಡ್ ಏನೂ ತಿಂದಿಲ್ಲ, ಬರೀ ಫ್ರೂಟ್ಸ್ ತಿಂದ ಅಲ್ವಾ. ಸೊ ಹಂಗಾಗಿ ಹಂಗೆ ಮಲಗಿಸಿದ್ದೀನಿ. ಇವಾಗ ಎದ್ದರೆ ಮುದ್ದೆ ತಿನ್ನಿಸ್ಬಿಟ್ಟು ಸಿರಪ್ಸ್ನ ಕುಡಿಸ್ಬೇಕು. ಆ್ಯಂಡ್ ಇವಾಗವರೆಗೂ ಹಿಂಗಿತ್ತು. ಆ್ಯಂಡ್ ರಿಪೋರ್ಟ್ ಏನು ಬರುತ್ತೆ, ಡಾಕ್ಟರ್ ಏನು ಹೇಳ್ತಾರೆ ಎಲ್ಲದನ್ನು ನಾನು ಹೇಳ್ತೀನಿ. Stay tuned till the end, ವಿಡಿಯೋನ ನೋಡಿ, ನಿಮಗೂ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಎಲ್ಲರಿಗೂ ಇದ್ದೇ ಇರುತ್ತೆ. ಅದು ಸ್ವಲ್ಪ ಸಮ್ಟೈಮ್ಸ್ ಅದು ಬಂದ್ಬಿಟ್ಟು ವಾಟರಲ್ಲಿ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಏನು 2-3 ದಿನಕ್ಕೆ ಒಂದೇ ಸತಿ ನೀರು ಕಾಯಿಸಿಟ್ಟು ಕೊಡಲ್ಲ ಅಲ್ವಾ. Day by day alternative days ಇಲ್ಲ ಡೈಲಿ ಚೇಂಜ್ ಮಾಡಿ ವಾಟರ್ ಬಾಟಲ್ಸ್ ಎಲ್ಲ ಸಿಪ್ಪರ್ಸ್ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಎಲ್ಲ ಕೊಡ್ತೀವಿ. ಬಟ್ ಸ್ಟಿಲ್ ನೋಡೋಣ ಏನಕ್ಕೆ ಅಂತ ಕೇಳಿಬಿಟ್ಟು ಏನೇನು ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ಬಿಟ್ಟು ಇಷ್ಟು ದಿನಕ್ಕಿಂತ ಇನ್ನೂ ಸ್ವಲ್ಪ ಎಚ್ಚರ ವಹಿಸಿ ಮಗುನ ಇನ್ನೂ ಸ್ವಲ್ಪ ಹೈಜಿನಿಕ್ಕಾಗಿ ನೋಡ್ಕೊಳ್ಳೋಣ. ಫಸ್ಟ್ ಈ ಇನ್ಫೆಕ್ಷನ್ಗೆ ರೀಸನ್ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಹೇಳ್ತೀನಿ.
ನಿಮಗೂ ಎಲ್ಪ್ ಆಗುತ್ತೆ. ಸೊ ನೋಡಿ, ಈ ವಿಡಿಯೋ ಎಂಡ್ವರೆಗೂ ನೋಡ್ತಾ ಇರಿ. ಆ್ಯಂಡ್ ನಾವು ಇವತ್ತು ಡಿಸ್ಚಾರ್ಜ್ ಆಗ್ತೀವಾ ಇಲ್ವಾ ಅದನ್ನು ಕೂಡ ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆ್ಯಂಡ್ ನೋಡಿ, ತೋರಿಸ್ತೀನಿ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಮಗು ಇವಾಗ ಮಲಗಿದ್ದಾನೆ.
ಇವನಿಂದ ಸ್ಟಾರ್ಟ್ ಮಾಡೋಣ, ಇವನಿಂದ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ, ಡ್ರೆಸ್ ಚೇಂಜ್ ಮಾಡಿಕೊಂಡು ಅವರಮ್ಮ ವರ್ಕ್ ಮಾಡ್ತಾಯಿದ್ದಾರೆ. ಸ್ಕೂಲ್ದು ಕನ್ಸಾಲಿಡೇಟ್ ರಿಜಿಸ್ಟರ್ ಬರ್ತಿದ್ದರೆ ಪೆನ್ ಬೇಕು ಅಂತಾನೆ. ಪೇಪರ್ ಒಂದು ಕೊಟ್ಟಿದ್ದಾರೆ ಲಾಸ್ಟ್ಗೆ ಅವ್ನು ಮಾಡಿದ್ದ ಆಟಗೆ. ಡಸ್ಟ್ಬಿನ್ ಹತ್ರ ಹೋಗ್ತಿದ್ದಾನೆ ನೋಡಿ, ಪೇಪರ್ ಹಾಕೋಕ್ಕೆ.
ತಾತನ ಹಾರನ್ ಕೇಳಿಸ್ತ ತಾತ?
ತಾತ ಬರ್ತಾರೆ ನೋಡಿ.
ಅದು ತಾತ ಗಾಡಿ ಹಾರನ್ ಕೇಳಿಸ್ತ ಚಾಮಿ ನಿನ್ಗೆ? ಗೊತ್ತಾ ನಿನ್ಗೆ ಐಡೆಂಟಿಫೈ ಮಾಡೋದು? ನೋ
ನೋಡಿ, ಹೋಗ್ತಾ ಇರ್ತಾನೆ, ಏನೋ ಒಂದು ಮಾಡ್ತಾ ಇರ್ತಾನೆ.
ಇಲ್ಲ, ನೋಡಕ್ಕೆ
ಇಲ್ಲ ಇಲ್ಲ ಇರ್ಪ.
ಒಬ್ಬೊಬ್ಬ ಮಾಡಲ್ಲ ಬಿಡುವ,
ಲೈಟ್ ಆಫ್ ಮಾಡಿ.
ಅಬ್ಬು ಮಾಡಲ್ಲ.
ಇಲ್ಲ, ಚುಚ್ಚಿಬಿಟ್ಟಿದ್ದಾರೆ ಜಾಸ್ತಿ.
ಎಲ್ಲ ಹಾಕಲ್ಲ ಹಾಕಲ್ಲ ನಿಮಗೆ.
ಇಲ್ಲ ಇರಪ್ಪ.
ಇಲ್ಲ ಆಯ್ತು ಕಂದಮ್ಮ, ಅಳ್ಬಾರ್ದು, ಅಬ್ಬು ಮಾಡಲ್ಲ. ಇಲ್ಲ, ತೆಗ್ದು ಬಿಡೋದು. ಅಬ್ಬು ಪಾಪುಗೆ ನೋವಾಯ್ತಲ್ಲ ರಾತ್ರಿ ಇಂಜೆಕ್ಷನ್ ಹೋಗ್ತೀರಾ, ಅದಕ್ಕೆ ಚಂದ. ಇಲ್ಲ, ಅಳ್ಬಾರ್ದು ಅಳ್ಬಾರ್ದು.
ಇಲ್ಲ ಇಲ್ಲ, ಏನು ಮಾಡಲ್ಲ ಬಿಡಪ್ಪ. ಪಾಪುಗೆ ಹಬ್ಬ ಹೋಗ್ಬೇಕಲ್ಲ, ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ.
ಪಾಪುಗೆ ಹಬ್ಬು ವಾಸಿ ಆಗಿದೆ ಇಲ್ಲ ಚೆಕ್ ಮಾಡೋಕ್ಕಷ್ಟೇ ಚಂದ.
ಏಯ್
ಆಗೋಯ್ತು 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 ಚ ಆಗೋಯ್ತು ಆಗೋಯ್ತು, ಅಷ್ಟೇ ಅಷ್ಟೇ.
ಏಯ್, ಕದಲ್ಬಾರ್ದು.
ನಾನು
ಏಯ್
ಆಯ್ತು ಅಷ್ಟೇ, ಮುಗಿ.
ಇದೇನಿದು? ಇಲ್ಲಿ ನೋಡು, ಏನಿದು? ಯಾರು ಇದು ಕೊಡ್ಸಿದ್?
ಫ್ರೆಂಡ್ಸ್, ಸುಧೀರ್ ಇವಾಗೆ ಬಂದ. ಇಲ್ಲ, ನಮಗೆ ಬ್ರೇಕ್ಫಾಸ್ಟ್ ತಗೊಂಡ್ಬಂದಿದ್ದಾರೆ.
ಈ ಬಾಕ್ಸು ಒಂದು ಚೆನ್ನಾಗಿರುತ್ತೆ.
ಏನೋ ಇಂಪಾರ್ಟೆಂಟ್ ಕಾಲ್ ಬಂದಿದೆ ಅಂತ ಮಾತಾಡ್ತಾ ಇದ್ದಾರೆ.
ಒಂದು ಹಾಫ್ ಆನ್ ಅವರ್ ಅಷ್ಟೇ.
ನಾನು ಹೇಳ್ದೆ ಅಲ್ವಾ, ಹುಳಿ ಸಾರು ಮತ್ತು ಮುದ್ದೆ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಮಗುಗೆ ಸ್ವಲ್ಪ ವಾಟರ್ ಖಾಲಿಯಾಗಿತ್ತು, ಸೊ ಬಿಸಿ ನೀರು ಸ್ವಲ್ಪ ತಗೊಬಂದಿದ್ದಾರೆ.
ಹಾಂ, ಅಲ್ಲ, ಎರಡೆರಡು ಬಾಕ್ಸ್ ಯಾಕೆ ಅಂತ ನಾನು ಡೈರೆಕ್ಟು ಇವಾಗ ಏನು ಗೊತ್ತಾ, ಡೈರೆಕ್ಟು ನೀನು ಬಾಕ್ಸಿಂದ ತಗೊಂಡ್ರೆ ಆ ಬಾಕ್ಸು ಇವಾಗ ಎಕ್ಸ್ಟ್ರಾ ಹಾಕಿದಾರಲ್ಲ ಬಾಕ್ಸು.
ನಾವು ಟಿಫನ್ ಮಾಡ್ಕೊಂಡು ಮತ್ತೆ ಸಿಗ್ತೀವಿ ಫ್ರೆಂಡ್ಸ್.
ಹೊಡಿ, ಡಿಪ್ಸ್ ಹೊಡಿ.
ಕೊಡ್ತಾ ಗಿಫ್ಟ್. ಆಯ್ತು, ಆಗುತ್ತೆ. ಸೂಪರ್.
ಯಾರ್ದದು ಗೀತಮ್ಮ?
ಊಟ ಮಾಡಿಲ್ಲ ಅಂದರೆ ಬೆಡ್ ಮೇಲೆ ಇದು ಸೈಡ್ದು ಗ್ರಿಲ್ ಹಾಕ್ಬಿಟ್ಟು ಕಟ್ಟಾಕಿ ಇಟ್ಬಿಡೋದು ಕೃತಿಕ್ನ.
ಏ ನೋ ಪಾಪು ಬುವ ತಿಂತಾನೆ. ನಾನು ಲಿಫ್ಟಲ್ಲಿ ಕರ್ಕೊಂಡು ಹೋಗ್ತೀನಿ ಚಿನ್ನಿ ಪಾಪ ಕೆಳಗಡೆ.
ಹಾಂ, ನೋ ನೋನಾ, ಅಲ್ಲೋಗಿ ಅಲ್ಲೋಗಿ ಅಲ್ಲೋಗಿ, ಈ ಕಡೆ ಬೇಡ ಹೋಗು.
ಇಲ್ಲಿ ಬಾ ಗೀತು, ಈ ಕಡೆ ಬಾ, ಈ ಕಡೆ ಬಾ. ಮಿಷಿನ್ ಹತ್ರ ಎಲ್ಲ ಹೋಗ್ಬಾರ್ದು ಬಾಬಾ, ಈ ಕಡೆ. Come this side.
ಏನು ಹೇಳ್ತಾ ಇರೋದಪ್ಪ?
ಏನು ಏನು ಗ್ಲಾಸ್ ಬೇಕಾ? ಎತ್ಕೊಡ್ತೀನಿ ಬಾ. ಅಲ್ಲಿ ಪೇಪರ್ ಗ್ಲಾಸ್ ಇದೆ, ಎತ್ಕೊಡು ಪಾಪ. ಅಯ್ಯೋ,
ಪೇಪರ್ ಗ್ಲಾಸ್ ಅಲ್ಲ, ಹೆಡ್ಸೆಟ್ಗೆ ಅವನು.
ಹೆಡ್ಸೆಟ್ ಬೇಕಾ ಚಿನ್ನಿ?
ಅವ್ನು ಕೊಡ್ತೀನಿ ಬಿಡು.
ಇಲ್ಲ ಬಾಯ್, ಆಯ್ಟ್ಕೊ ಕೊಡ್ತಾರಪ್ಪ, ಆಯ್ಟ್ಕೊ ಬಾ.
ಬಾಯಲ್ಲಿ ಕೃತಿಕ್,
ಅಲ್ಲ ಅಪ್ಪ ಕರಿತೈತೆ ಗೀತು.
ಈ ಕಡೆ ತಿರ್ಗೋ, ಹಾಯ್ ಮಾಡು.
ಫೋನಲ್ಲಿ ರೆಕಾರ್ಡ್ ಮಾಡ್ತಿದ್ರು. ಹಾಯ್ ಮಾಡು ಮಗನೇ, ಆಯ್ಟ್ಕೊ, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಹೇಳು. ಹಾಯ್ ಫ್ರೆಂಡ್ಸ್. ಬಾಯಲ್ಲೆಲ್ಲ ಇಟ್ಕೋಬಾರ್ದಮ್ಮ. ನೋ
ಕೊಡಲ್ಲ ನಾನು ಆಮೇಲೆ.
ನೋಡು, ಇದೆಲ್ಲ ಬಾಯಲ್ಲಿ ಇಟ್ಕೋಬಾರ್ದು, ಅವಾಗೇ ಇನ್ಫೆಕ್ಷನ್ ಜಾಸ್ತಿ ಆಗೋದು. ಆಟ ಆಡೋಕ್ಕದೆಲ್ಲ
ಬರೀ ಡ್ಯಾನ್ಸೇ ಇರುತ್ತೆಲ್ಲ, ತಗ್ಲುತ್ತೆ ಇದು.
ತಗುಲ್ತಾ? ಅಯ್ಯೋ ಕೊಟ್ಬಿಡು ಅದಕ್ಕೆ, ಅಲ್ಲಿ ಇಟ್ಬಿಡೋಣ, ಕೊಟ್ಬಿಡು.
ಅದಕ್ಕೆ ಹೇಳಿದ್ ನಾನು, ತಗ್ಲುತ್ತೆ, ಕೊಟ್ಬಿಡು,
ಹಬ್ಬ ಮಾಡುತ್ತೆ, ಪೆಟ್ ಕೊಡೋಣ ಅದಕ್ಕೆ. ಪಾಪುನ ಬಾಯಲ್ಲೆಲ್ಲ ಇಡಬಾರ್ದು. ಛೀ, ಯಾಕದು ಬಾಯಲ್ಲಿ ಇಡ್ತಾರಾ?
ತಗ್ಲುತ್ತೆ.
ಅಯ್ಯೋ ಅಯ್ಯೋ, ಹಬ್ಬ ಮಾಡ್ಕೊಂತೀಯ ಬಂಗಾರಿ? ಕೊಡಿಲಿ ಮೇಲೆ. ಅಯ್ಯೋ ಹೋಯ್ತು, ಕೊಡೋ ಇಲ್ಲಿ.
ಹೋಯ್ತಾ? ಯಾವುದೋ ಎಮರ್ಜೆನ್ಸಿಗೆ ಇಟ್ಕೊಂಡಿದ್ದೆ, ಹೋಯ್ತು ನೋಡಿ. ಇಂಥ ಕೆಲಸ ಮಾಡ್ತಾನೆ ಕೃತಿಕಾ. ಕೊಟ್ಟಿಲ್ಲ ಅಂದರೆ ಹೇಳ್ತಾನೆ.
ವೇಟ್ ವೇಟ್, ಹಾಕಿದ್ದೀನಿ. ಏನು ವರ್ಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಫೋನ್ ಬೇಕಂತೆ ನೋಡಿ, ಫೋನ್ ಬೇಕಂತೆ ನೋಡಿ, ಇದೇ ಫೋನೇ ಬೇಕಂತೆ ನೋಡಿ ಅವನಿಗೆ.
ಹಾಂ, ಫೋನ್ ಬೇಡ ಬೇಡ, ಬಾ ಇಲ್ಲಿ ಬಾ.
ಹಾಂ ನೋಡಿ ಹೆಡ್ಸೆಟ್ ನೋಡಿ, ಮುರಿದಿಕ್ಬಿಟ್ಟ ಹೆಡ್ಸೆಟ್ಟು.
ಫೋನ್ ಬೇಡ, ಅದಕ್ಕೆ ಹಾಕ್ಬಾರ್ದು.
ಇವಾಗ ನಿಮ್ಮ ಫೋನ್ ಹೊಡೆದಿಕ್ತಾನೆ, ಮತ್ತೆ ಕೋಪ ಬಂದರೆ ಎತ್ತು ಬಿಸಾಕ್ತಾನೆ.
ಪಾಪು ಕೋಪ ಬಂದ್ರೆ ಏನು ಮಾಡ್ತಾನೆ?
ಏ ಮೂಗಲ್ಲಿ ಇಟ್ಕೋಬಾರ್ದು, ಬಿಡು ಬಿಡು.
ಏ ಏ ಏ, ಬಾಯಲ್ಲೆಲ್ಲ ಇಡಬಾರ್ದು. ಗೀತೆ ಇಲ್ಲಿ ನೋಡಿಲ್ಲಿ, ಪಾಪು ಕೋಪ ಬಂದ್ರೆ ಏನು ಮಾಡೋದು? ಹಾಂ, ಕೃತಿಕ್ ಏನು ಮಾಡ್ತಾನೆ ಕೋಪ ಬಂದ್ರೆ? ಕೃತಿಕ್, ಚಿನಿ ಬಂಗಾರಿ, ಚಿನಿ ಬಂಗಾರಿ, ಓಯ್ ಕಂದ,
ಅಮ್ಮ ಏನೋ ಕೇಳ್ತಾ ಇದ್ದಾರೆ ನೋಡು ಕೃತಿಕ್.
ನೋಡು, ನೋಡ್ದಾ? ರೆಸ್ಪಾಂಡ್ ಆಗಲ್ಲ, ಬ್ಯಾಡ್ ಬಾಯ್ ನೀನು. ಮಮ್ಮ ಕೇಳ್ತಾ ಇದ್ರು ನೀನು ಸೈಲೆಂಟ್ ಆಗಿದ್ಯಾ? ಹ್ಞೂ ಆಯ್ತು. ಪಾಪು ಕೋಪ ಬಂದ್ರೆ ಏನು ಮಾಡ್ತಾನೆ? ಹ್ಞೂ ಹೇಳಲ್ವಾ? ಯಾಕೆ ಬ್ಯುಸಿ ಇದೆಯಾ ನೀನು ಅದರಲ್ಲಿ?
ಏನೋ ಬರೀ ಆ ಪೆಡೆಸ್ಟಲ್ ಹತ್ರನೇ ಇರ್ತಾನೆ ಯಾವಾಗೂ. ಒಂದೊಂದು ಸ್ಟೆಪ್ಪಲ್ಲಿ ಒಂದೊಂದಿದೆ, ಒಂದೊಂದು ತೆಗ್ದಾಗ ಒಂದೊಂದು ಸಿಗುತ್ತೆ, ಕೈ ಹಾಕ್ತಾನೆ. ನಿನ್ನೆ ಹಂಗೆ ಜಸ್ಟ್ ಮಿಸ್ ಕ್ಲೋಸ್ ಮಾಡ್ತಾಯಿದ್ದೀನಿ, ಸಡನ್ನಾಗಿ ಕೈ ಇಟ್ಬಿಡ್ತಾನೆ ಫ್ರಾಕ್ಷನ್ ಸೆಕೆಂಡ್ಸಲ್ಲಿ. ಹಾಂ, ಅದು ಜೋರಾಗಿ ಹಾಕಿಲ್ಲ, ಇಲ್ಲ ಅಂದಿದ್ರೆ ನಮ್ಗೆ ಇನ್ನೊಂದು 1 ಅವರ್ ಎಕ್ಸ್ಟ್ರಾ ಸುಧಾರಿಸ್ಬೇಕು ಇವನ್ನ.
ಅಯ್ಯೋ, ಕೆಳಗಡೆ ಎಲ್ಲ ಆ ಕಡೆ ಸ್ವಾಮಿ.
ಹೆಡ್ಸೆಟ್ ಅಷ್ಟೇ ನೋಡಿ, ಇನ್ನಷ್ಟೇ ಅದು. ಏನು ಯೂಸ್ ಗೊತ್ತಲ್ವಾ, ಆ ಕೇಬಲ್ ಇರೋ ಹೆಡ್ಸೆಟ್ ಯೂಸ್ ಮಾಡಿದ್ರೆ ಹೆಂಗಾಗುತ್ತೆ ಅಂತ. ಸ್ವಲ್ಪ ಹೇಳಿದ್ರೆ ಹಂಗೆ ಹೋಯ್ತದು.
ಸರಿ ಆಯ್ತು, ಆಚೆ ಬರಲ್ವಾ ನೀನು? ಲಿಫ್ಟಲ್ಲಿ ಹೋಗಕ್ ಬರಲ್ವಾ? ಅಪ್ಪ ನಿನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾರಂತೆ.
ಲಿಫ್ಟಲ್ಲಿ ಹೋಗ್ಬೇಕಂತಾನೆ.
ಲಾಸ್ಟ್ ಇನ್ನೆರಡು ತುತ್ತೀನಿ ಮಾ, ಮೆಡಿಸನ್ ಎಲ್ಲ ಹೋಗ್ತಾ ಇಲ್ಲ ಅಲ್ಲ.
ನೀನು ಬೇಡ ಹಂಗಾದ್ರೆ, ನೀನು ಬೇಡ, ನಮ್ಮ ಜೊತೆ ಬೇಡ, ನೀನು ನಮ್ಮ ಜೊತೆ ಸಿಸ್ಟರ್ ಹತ್ರ ಬರಬೇಡ.
ಏ ಇಲ್ಲ, ಪಾಪು ಬರ್ತಾನೆ, ಪಾಪು ಬರ್ತಾನೆ, ಆಫೀಸ್ಗೆ ಹೊಂಟಾನೆ.
ಇಲ್ಲ, ನಿಮ್ಮ ಮಂಚ ಮೇಲೆ ನೋಡಿ, ಇಲ್ಲಿ ಮಂಚ ಇದೆ ಅಲ್ವಾ, ಇದ್ರ ಮೇಲೆ ಹಾಕ್ಬಿಡ್ತೀನಿ ಪಾಪುನ ಇವಾಗ.
ಏ ನೋನು,
ಮಂಚ ಮೇಲೆ ಹಾಕ್ಬಿಟ್ಟು, ಇದು ವಯರ್ ಇದೆ ಅಲ್ವಾ, ಇದು ವಯರು ಕೈಗಳಿಗೆ ಕಟ್ಟಾಕ್ಬಿಟ್ಟು ಹಾಕ್ಬಿಡ್ತೀನಿ ಇವಾಗ ಪಾಪುನ.
ಏ ನೋನು ಹೇಳಮ್ಮ, ನೋನು ಅಪ್ಪ, ತಿಂತೀನಿ ಅಂತ ಹೇಳು, ತಿಂತೀನಿ ಅಂತ ಹೇಳು,
ಯಾಕೆ ನೋನು? ಮತ್ತೆ ಊಟ ಮಾಡು. ಹಾಂ, ಊಟ ಮಾಡಬೇಕಲ್ವಾ, ಮೆಡಿಸಿನ್ ಹೋಗ್ತಾ ಇಲ್ವಾ ನಿನಗೆ?
ತಿಂತೀನಪ್ಪ ಅಂತ ಹೇಳು.
ಹಾಂ, ಏನು ನೋನು?
ನಾಟಕ
ನೋಡಿ ತಿಂತಾ ಇದ್ದಾನೆ. ಭಯ ಇಡ್ಸಿದ್ರೆ ಊಟ ಮಾಡೋದು ಇವನು. ಹಾಂ, ಒಟ್ಟಲ್ಲಿ ಒಳ್ಳೆ ಕ್ವಾಟ್ಲೆ ಕೊಡ್ತಾನೆ ನೋಡಿ, ಉಗ್ಯಕ್ಕೆ ನೋಡ್ತಾ ಇದ್ದಾನೆ. ಏ ಗೀತಾ, ಸಂಧ್ಯಾ ಉಗಿದ್ಬಿಟ್ಟು ನೀನು ನೋಡಮ್ಮ.
ಇಲ್ಲ ಇಲ್ಲ, ಗುಡ್ ಬಾಯ್, ಉಗಿಯಲ್ಲ ಅಲ್ಲ ಕಂದ.
ಉಗ್ದಿಲ್ಲ ಉಗ್ದಿಲ್ಲ, ತಿಂದಿದ್ದಾನೆ. ಭಯ ಬಂದಿದೆ, ಭಯ ಬಂದಿದೆ ನೋಡಿ, ಸುಮ್ಮನೆ.
ಗೀತು ಇಲ್ಲಿ ನೋಡಿ, ಇಲ್ಲಿ ನೋಡ್ಬಾ ಸಿಸ್ಟರ್, ಹೊಸ ಸಿಸ್ಟರ್
ಹ್ಞೂ, ಹಂಗಾದ್ರೆ ಬಿಡು ಬಿಡು, ಹಂಗಾದ್ರೆ ಬಿಡು, ನೀನು ಬಿಡು. ನೋಡಿ ಉಗ್ದಿದ್ದಾನೆ ಸ್ವಲ್ಪ, ನೀವೇ ಪ್ರೂಫ್, ಓಕೆನಾ?
ನೋಡ್ದಾ, ಇಲ್ಲಿ ಹೊಸ ಸಿಸ್ಟರ್ ಇಲ್ಲಿ ನೋಡಿ, ಹೊಸ ಸಿಸ್ಟರ್ ಬಂದಿದ್ದಾರೆ ಬಾ ನೋಡೋಣ.
ಅಷ್ಟೇ, ಇನ್ನು ಕರ್ಕೊಂಡು ಹೋಗಲ್ಲ ಕೆಳಗಡೆಗೆ, ಕೃತಿಕ್ ಇಲ್ಲೇ ಇರಬೇಕು
ಸಿಸ್ಟರ್ ಕರಿ ಕೃತಿಕ್, ಕೃತಿಕ್ ಸಿಸ್ಟರ್ ಕರಿ,
ಅಷ್ಟೇ ಅಷ್ಟೇ.
ಸಿಸ್ಟರ್ ಕರಿಮ, ಸಿಸ್ಟರ್
ನೀನು ಇವಾಗ ಏನು ಕರೆದ್ರೂ ಇಲ್ಲ ಬಿಡು ನೀನನ್ನು, ಅಷ್ಟೇ ಇನ್ನು. ಹಾಂ, ಕರ್ಕೊಂಡು ಹೋಗಲ್ಲ ನಾನು ಕೆಳಗಡೆಗೆ.
ನೀನು ಬುವ್ವ ತಿನ್ಕಂದಮ್ಮ, ನಾನು ಕರ್ಕೊಂಡು ಹೋಗ್ತೀನಿ ಮಮ್ಮ.
ನೋಡಿ ಏನೋ ಏನೋ ರಿಪೇರಿ ಮಾಡ್ತಾಯಿದ್ದಾನೆ ಏನೋ. ಇದು ಹಾಸ್ಪಿಟ್ಲಲ್ಲೆಲ್ಲ ನೋಡಿ ಹೆಂಗೆ ಮಾಡ್ತಾಯಿದ್ದಾನೆ. ಹಾಂ, ಅವ್ರು ನೋಡಿದ್ರೆ, ಸರ್ ನೋಡಿದ್ರೆ ತಾತಾಗೆ ಹೇಳ್ತೀನಿ ಅಂತಾರೆ ಇವಾಗ.
ಎದ್ದೇಳು ಎದ್ದೇಳು,
ಹಾಂ,
ತಾತ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಕಂಪ್ಲೇಂಟ್ ಮಾಡ್ತೀನಿ ಅಂತಾರೆ ಸರ್ ಆಮೇಲೆ. ತಾತ ಕಂಪ್ಲೇಂಟ್ ಮಾಡ್ತಾರೆ, ಎದ್ದೇಳ್ಪ ಬೇಡ. ಅಯ್ಯೋ, ತಾತಾಗೆ ಹೇಳ್ತಾರಂತಮ್ಮ ಸರು. ತಾತಾಗೆ ಹೇಳಿನಾ?
ರೋಪ್ ಆಗ್ತದೆ, ರೋಪ್ ಆಗ್ತದೆ, ಅದಕ್ಕೆ ತಾತಗೆ ಹೇಳೋದು ಕಂಪ್ಲೇಂಟ್.
ತಾತಾಗೆ ಹೇಳಿನಾ? ಹ್ಞೂ, ಸರ್ಗೆ ಓಯ್ ಅಂತಾನೆ ಇವನು. ಹ್ಞೂ, ಅಲ್ಲಿ ನೋಡಿ, ಅದಕ್ಕೆ ಸಿಕ್ಸಿದ್ದಾನೆ, ಡ್ಯಾನ್ಸ್ ಆಡ್ತಾಯಿದ್ದಾನೆ. ಹ್ಞೂ, ಏನೇನು ಮಾಡ್ತಾನೆ ನೋಡ್ತಾ ಇರಿ ನೀವೇ. ಪೇಷಂಟ್ ಥರ ಇದ್ದಾನಾ ಇವನು? ಹೋಗ್ಲಿ ನೀವೇ ಹೇಳಿ, ಪೇಷಂಟಾ ಇವನು? ನಮ್ಮನ್ನು ಪೇಷಂಟ್ ಮಾಡಿದ್ದಾನೆ ಸೀರಿಯಸ್ ಆಗಿ ಇವನು. 3 ದಿನ ಹಿಂದೆ ನೋಡು, ಕೈಯಲ್ಲಿ ಕ್ಯಾನ್ವಲ್ ಐತೆ. ಹಾಂ, ಸೀರಿಯಸ್ಲಿ ಇಬ್ರಿಗೂ ನಮಗೆ ಸುಸ್ತಾಗ್ಬಿಟ್ಟಿದೆ ಇವನ್ನ ಹಿಡ್ದು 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 ಫುಲ್ ಟಯರ್ಡ್ ಆಗಿಬಿಟ್ಟಿದೆ, ಸೊಂಟನೇ ಬಿದ್ದೋಗ್ಬಿಟ್ಟಿದೆ, ಹಂಗಿದೆ ನನಗೆ ಇವಾಗ.
ಅವಳಾದ್ರೆ ಏನಿಲ್ಲ ನೋಡಿ, ಸ್ಕೆಲಿಟನ್ ಆಗಿಬಿಟ್ಟಿದೆ ಫುಲ್, ಏನಿಲ್ಲ. ಹಾಂ, ನೀವು ನೋಡಿ.
ಫ್ರೆಂಡ್ಸ್, ಇವತ್ತಿನ ಬ್ಲಡ್ ರಿಪೋರ್ಟ್ ಬಂತು. ಡಾಕ್ಟರ್ ನೋಡಿದ್ರು, ಇನ್ಫೆಕ್ಷನ್ ಸ್ವಲ್ಪ ಹಂಗೆ ಇದೆ ಅಂದ್ಬಿಟ್ಟು ಇವತ್ತೊಂದು ದಿನ ಇರ್ರಿ, ನಾಳೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ನೋ ಡಿಸ್ಚಾರ್ಜ್, ಡಿಸ್ಚಾರ್ಜ್ ಇಲ್ಲ ಇವತ್ತು.
ಡಿಸ್ಚಾರ್ಜ್ ಇಲ್ಲ ನಮಗೆ. ಹಾಸ್ಪಿಟ್ಲ್ ಒಂದು ಹೊಸ ಇನ್ನೊಂದು ರಾತ್ರಿ ಎಕ್ಸ್ಟ್ರಾ ಸಿಕ್ಕಿದೆ.
ಇನ್ನೊಂದು ದಿನ ಎಕ್ಸ್ಟೆಂಡ್ ಆಗಿದೆ.
ನೋಡಿ, ಇನ್ಫೆಕ್ಷನ್ ಮಾಡ್ಕೊಂಡಿದ್ದಾನೆ.
ಸ್ವಲ್ಪ ಇನ್ಫೆಕ್ಷನ್ ಹಂಗೆ ಇದೆ ಫ್ರೆಂಡ್ಸ್. ಇವನ್ ಕೆಳಗಡೆ ಎಲ್ಲ ಓಡಾಡ್ತಾ ಇರ್ತಾನೆ, ಅವನ ಹತ್ರ ಇರಲ್ಲ.
ಬರೀ ಕೆಳಗಡೆನೆ ಕೆಲಸ ನೋಡ್ತಾ ಇದ್ದೀರಲ್ಲ ನೀವೇ ಈ ಹೆಡ್ಸೆಟ್ನ.
ಆಕ್ಸಿಜನ್ ಇರೋವರೆಗೂ ಹಂಗೋ ಹಿಂಗೋ ಸ್ವಲ್ಪ ಮ್ಯಾನೇಜ್ ಮಾಡಿ ಮೇಲೇನೆ ಇಟ್ಟಿದ್ವಿ.
ಆ ಹೆಡ್ಸೆಟ್ ಏನಕ್ಕೂ ಕೆಲ್ಸಕ್ಕೆ ಬರಲ್ಲ ಬಿಡ್ವಿ ಇನ್ನು.
ಸ್ಯಾಚುರೇಷನ್ ಯಾವಾಗ ಮೇಂಟೈನ್ ಆಯಿತು, ಆಕ್ಸಿಜನ್ ಪೈಪ್ ತೆಗೆದ್ರು, ಇನ್ನು ಮೇಲೆ ಇರ್ತಾ ಇಲ್ಲ ಅವನು. ಕೆಳಗಡೆನೇ ಬರ್ತಾ ಇದ್ದಾನೆ, ಕೆಳಗಡೆನೇ ಆಡೋದು, ಇಲ್ಲೇ ಕುತ್ಕೊಳ್ಳೋದು, ಇಲ್ಲೇ ಇರೋದು.
ನಾನಿವತ್ತು ಡಿಸ್ಚಾರ್ಜ್ ಆಗುತ್ತೆ ಅಂದ್ಕೊಂಡಿದ್ದೆ, ಖುಷಿಯಲ್ಲಿದ್ದೆ. ನೋಡಿದ್ರೆ ಇವನು ಇನ್ಫೆಕ್ಷನ್ ಕಮ್ಮಿ ಮಾಡ್ಕೊಂಡಿಲ್ಲ ಇನ್ನು. ಅವನಿಗೇನು, ಅವನು ಆರಾಮಾಗಿರ್ತಾನೆ ಹೊಟ್ಟೆ ಒಳಗಡೆ.
ಪಪ್ಪುಮಾ.
ಅದಕ್ಕೆ ಮುದ್ದೆ ಮುದ್ದೆ ಮಾಡಿದ್ದಾರೆ ಅಮ್ಮ ಇವತ್ತು. ಮುದ್ದೆ, ಅವರೆಕಾಳ್ದು ಹುಳಿ ಸಾರು. ಒಂದು ತಿಂದ ಮಕ ಹಂಗೆ ಮಾಡ್ದೆ ಆ್ಯಕ್ಷನ್ನು.
ಇವನ್ ಬೆಳಗ್ಗೆ ಫ್ರೂಟ್ಸ್ ತಿನ್ಬಿಟ್ಟು ಮಲ್ಕೊಂಡ್ಬಿಟ್ಟ ಫ್ರೆಂಡ್ಸ್. ನಾವು ಊಟ ಮಾಡುವಾಗ ಎದ್ದ, ತಿನ್ಸಿದ್ರೆ ತಿಂದಿಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ತಿನ್ಸೋಣ ಅಂದ್ಬಿಟ್ಟು ಇವಾಗ ಆಲ್ಮೋಸ್ಟ್ 1-1:30 ಆಗ್ತಾ ಇದೆ. ಸೊ ಇವಾಗ ಲಂಚೇ ಇದೆ ಆಯಿತು ಇವಂದು. ಬೆಳಗ್ಗೆ ಫ್ರೂಟ್ಸಲ್ಲೇ ಸರಿ ಸರಿ ಹೋಗ್ಬಿಟ್ಟಿದೆ ಅವನಿಗೆ.
ಒಂದೊಂದು ಬಾಕ್ಸ್ ತಿಂತಾನೆ ಸೀರಿಯಸ್ ಆಗಿ ಇವನು. ಒಂದೊಂದು ಬಾಕ್ಸ್ ಬ್ಲೂಬೆರಿ ತಿನ್ಬಿಡ್ತಾನೆ ಒಂದೊಂದು ಸತಿಗೆ.
ಬ್ಲೂಬೆರಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್ ಇವನಿಗೆ.
ಅದು ಕಾಸ್ಟ್ಲಿದೆ ಸೆಲೆಕ್ಟ್ ಮಾಡಿದ್ದಾನೆ ಫ್ರೆಂಡ್ಸ್, ಗೊತ್ತಾ?
ಏನು ತಿನ್ ಪಪ್ಪುನಾ?
ನೋಡಿ, ಪಪ್ಪು ಅವರೆಕಾಳಲ್ಲಿ ಒಟ್ಟಿರುತ್ತಲ್ವಾ, ಒಟ್ಟು ಬೇಡ ಅಂತೆ ಅವನಿಗೆ.
ಸರಿ, ಒಟ್ಟು ತೂ ಮಾಡು. ಹ್ಞೂ
ಉಗೀತಾ ಇದ್ದಾನೆ ಹಂಗೆ, ಏನೋ ರಿಪೇರಿ ಮಾಡ್ತಿದ್ದಾನೆ ಅಲ್ಲಿ ಹೋಗ್ಬಿಟ್ಟು.
ತಿನ್ ಪಪ್ಪು, ತಿನ್ ಪಪ್ಪು. ತಿನ್ಬಿಟ್ಟು ಒಟ್ಟುಗಿ ನೋಡು, ಕೆಳಗಡೆ ಎಲ್ಲ ಹೋಗಿ. ಬೇಡವಾ ಪಪ್ಪು? ಬೇಡವಾ? ಸರಿ.
ಆಯ್ತು ಆಯ್ತು, ಅಮ್ಮ ಎತ್ತಿದ್ದಾರೆ ಬಿಡು.
ಎತ್ತಿದ್ದೀನಿ. ಅದು ಕಡಲೆ ಬೀಜ ಒಟ್ಟು.
ಊಟ ತಿಂದಿದ್ದಾನೆ, ಹೊಟ್ಟೆ ತುಂಬ ಊಟ ಮಾಡಿದ್ದಾನೆ. ತಂದೆ ತಾಯಿ ದೃಷ್ಟಿನೇ ಮಗುಗೆ ಜಾಸ್ತಿ ಆಗುತ್ತೆ ಅಂತಾರಲ್ಲ, ಅದಕ್ಕೆ ಏನು ತಿನ್ನಿಸಿದ್ರು ಊಟ ಮಾಡಿದ್ರು, ಸ್ನ್ಯಾಕ್ ತಿಂದರು, ದೃಷ್ಟಿ ತೆಗಿಬೇಕು ಮಕ್ಕಳಿಗೆ.
ನಾಮಿ ಆಯ್ತು.
ಏನೋ ನಾಮಿ ನಾಮಿ ಚಾಮಿ ಚಾಮಿ ಮಾಡ್ತಾಯಿದ್ದಾನೆ, ಪ್ರೇ ಮಾಡ್ತಾಯಿದ್ದಾನೆ. ಏನೋ ಬಾಯಲ್ಲಿ ಇಟ್ಕೋಬಾರ್ದು. ನೋ ನೋ ಕೃತಿಕ್ ಸಿ here, ನೋಡಿಲ್ಲಿ ಕಳ್ಳ, ಏ ಕಳ್ಳ, ಏ ಕೃತಿಕ್ ಕಳ್ಳ, ಏಯ್
ಇಂದ ಮೂತಿ ವರ್ಷ
ತೋರಿಸ್ಕೊ. ಬಾಯಲ್ಲಿ ಇಟ್ಕೊತ ಇದ್ದಾನೆ, ತೆಗಿಮ.
ಬಾಯಲ್ಲಿ ಇಟ್ಕೊಬಾರ್ದು. ತೆಗಿ ತೆಗಿ ತೆಗಿ, ಬಾಯಲ್ಲಿ ಇಟ್ಕೊಬಾರ್ದು ನಿಮಗೆ.
ಇರು ಇರು, ಒರ್ಸೋಣ ಬಾಯಿ, ಮೂತಿ ಒರೆಸ್ಬೇಕಲ್ವಾ?
ಮತ್ತೆ ಒರೆಸ್ಬೇಕು. ಆಯ್ತಾ? ಕೃತಿಕ್ ಊಟ ಮಾಡ್ದ?
ಜಿಯಾ ಸ್ವಲ್ಪ ಕುಡ್ದ್ಬಿಡು ಕಂದಮ್ಮ.
ಕೃತಿಕ್ ಊಟ ಮಾಡ್ದ?
ಇಂದ.
ಮುದ್ದೆ ತಿಂದ?
ಜಿಯಾ ಕುಡ್ದ್ಬಿಡು.
ಎಸ್ ಹೇಳು ಕೃತಿಕ್.
ಬೇಕಾ ಇನ್ನ? ಜಿಯಾ ಇದೆಯಾ? ಒರ್ಸ್ಕೋತೀವಿ,
ಅವರಮ್ಮ ಕೈಯಲ್ಲಿ ನೀರಿದೆಯಂತೆ, ಹ್ಯಾಂಡ್ ವಾಶ್ ಮಾಡ್ಕೊಂಡಿದ್ರೆ.
ಒರ್ಸ್ಕೊ, ಓಕೆನಾ?
ಕೃತಿಕ್, ಕೃತಿಕ್ ಊಟ ಮಾಡ್ದ?
ಅಲ್ಲೋಡ ಅಪ್ಪ ಕರೀತಾ ಇದ್ದಾನೆ.
ಊಟ ಮಾಡ್ದ? ಹೊಟ್ಟೆ ತುಂಬ ತಿಂದ? ಹೊಟ್ಟೆ ಫುಲ್ ಆಗಿದೆಯಾ?
ಹೊಟ್ಟೆ ಎಲ್ಲಿದೆ ಗೀತು? ಹೊಟ್ಟೆ ಎಲ್ಲಿದೆ?
ಓಕೆ, ಎಸ್ ಹೇಳು, ಎಸ್ ಎಸ್.
ಹೊಟ್ಟೆ ಎಲ್ಲಿದೆ?
ಸ್ಟಮಕ್ ಎಲ್ಲಿರೋದು?
ಎಲ್ಲಿದೆ ಹೊಟ್ಟೆ?
ಅದು ಹೊಟ್ಟೆನಾ? ಪಾಪು ಪಟ್ಟನ ಅದು? ಓಕೆ, ಬಾಯ್ ಹೇಳು ಫ್ರೆಂಡ್ಸ್ಗೆ.
ಓಕೆ ಫ್ರೆಂಡ್ಸ್, ನಾವು ಪ್ರಾಮಿಸ್ ಮಾಡ್ದಂಗೆ ಅವನು ಊಟ ಮಾಡ್ದ.
ಬಾಯ್ ಬಾಯ್.
ಸೊ ನಾವಿವಾಗ ಒಂದು ರೌಂಡ್ ಕೆಳಗಡೆ ಹೋಗ್ಬಿಟ್ಟು ಬರ್ತೀವಿ.
ಕೆಳಗಡೆ ಹೋಗ್ತಾ ಇದ್ದೀವಿ ಇವಾಗ. ತಿಂದಿರೋದು ಅರ್ಗಬೇಕಲ್ಲ, ಇಲ್ಲ ಅಂದರೆ.
ಹೇಳಿದೀವಲ್ವಾ ಅವನಿಗೆ ತಿಂದರೆ ಕರ್ಕೊಂಡು ಹೋಗ್ತೀನಿ ಅಂತ. ನೆಕ್ಸ್ಟ್ ಟೈಮ್ ನಂಬಲ್ಲ ಅವನು. ಸೊ ಒಂದು ರೌಂಡ್ ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀವಿ. ಮತ್ತೆ ನೋಡೋಣ ಏನಾಗುತ್ತೆ ಇವತ್ತಿನ ಡೇ ಎಲ್ಲ ಅಂತ.
ಅಷ್ಟೇ. ಕೃತಿಕ್ ಇಲ್ಲಿ ನೋಡು.
Get up.
Okay friends, ಕೆಳಗಡೆ ಹೋಗಿ ಬರ್ತೀವಿ ಒಂದು ರೌಂಡ್ ಪಾಪುನ ಕರ್ಕೊಂಡು. ಫಸ್ಟ್ ಫ್ಲೋರ್ ಅಜ್ಜಿ. ಇಲ್ಲ, ಕೆಳಗಡೆ ಕೆಳಗಡೆ ಹೋಗ್ತಾ ಇದೆ.
ಹ್ಞೂ, ನಾವು ಕೆಳಗಡೆ.
ಹ್ಞೂ, ಬನ್ನಿ ಬನ್ನಿ.
You turn this side. Hrithik, Hrithik ಎಲ್ಲ ಹೋಗ್ತಾ ಇರೋದು? ಕೃತಿಕ್ ಎಲ್ಲ ಹೋಗ್ತಾ ಇರೋದು? ಯಾರದು?
ಪಾಪ.
ಹಾಯ್ ಮಾಡು.
ಬಾಯಲ್ಲಿ ಹೇಳು, ಬಾಯಲ್ಲಿ ಹೇಳಲ್ಲ. ಹ್ಞೂ,
ನೀನು ಹೇಳು ಅಣ್ಣಕ್ಕ, ಹೇಳು.
ಝೀರೋ ಪ್ರೆಸ್ ಮಾಡ್ದೆ ಇಲ್ಲವಾ?
ಆಗಿದೆ.
ಅಯ್ಯೋ, ಇದೇನಪ್ಪ ಗತಿ?
ಹಾಂ,
ಕ್ಲೋಸಲ್ಲಿದ್ದರೆ ಲೈಟ್ಸ್ ಆಫ್ ಆಗುತ್ತೆ.
ನೀವು ಆಚೆ ಬಂದು ಗೀತು ಏನು ಮಾಡ್ತಾ ಇರೋದು ಆಚೆ ಬಂದು?
ಸರಿ ಸರಿ.
ಹಾಯ್ ಫ್ರೆಂಡ್ಸ್, ನೋಡಿ ಕೆಳಗಡೆ ಕರ್ಕೊಂಬಂದಿದ್ದೀವಿ. ಪ್ರಾಮಿಸ್ ಮಾಡ್ದಂಗೆ ಅವನು ಊಟ ಮಾಡ್ದೆ, ಅದಕ್ಕೆ ಆಚೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಇಲ್ಲಿ ಹಾಸ್ಪಿಟಲ್ ಹತ್ರನೇ ಆಚೆ ಬಂದಿದ್ದೀವಿ.
ಅಲ್ಲಿ ನೋಡು.
ಏನು ಮಾಡ್ತಾ ಇದೀಯ ಕೃತಿಕ್ ಇಲ್ಲಿ? ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಕಣ್ಣೇ ತೆಗಿಯೋಕೆ ಆಗ್ತಾ ಇಲ್ಲ ಆ ಕಡೆ ನೋಡಿದ್ರೆ. ಅದಕ್ಕೆ ಇಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದೀವಿ.
ಅಯ್ಯೋ, ಹಬ್ಬ ಮಾಡ್ಬಿಡ್ತು.
ಫ್ರೆಂಡ್ಸ್, ಏನು ಕಾಟ ಕೊಡ್ತಾ ಇದ್ದಾನೆ, ಒಂದೆರಡು ನಿಮಿಷ ಹಂಗೆ ಫ್ರೆಶ್ ಏರಿಗೆ ಕರ್ಕೊಂಬಂದು ಹೋಗೋಣ ಅಂತ ಕರ್ಕೊಂಬರ್ತಾ ಇದ್ರೆ ಎಷ್ಟು ಕಾಟ ಕೊಡ್ತಾನೋ.
ಅಜ್ಜಿ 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 ನಿಮಗೆ.
ಎಲ್ಲಾರನ್ನೂ ಮಾತಾಡಿಸ್ತಾನೆ, ಮಾತಾಡೋದೇನು ಪರವಾಗಿಲ್ಲ, ಒಂದು ಹತ್ರ ಇಲ್ದಿರೋ ಪಾಪ ಓಡಾಡಿಸ್ತಾ ಇದ್ದಾನೆ ಅವ್ರ ಅಪ್ಪನ. ನನಗೆ ಸಾಕು ಸಾಕಾಗ್ಬಿಟ್ಟಿದೆ, ನಾನು ಕುತ್ಕೊಂಡಿದ್ದೀನಿ.
ಏಯ್,
ಸುಮ್ಮನೆ ಇರೋ, ಅವ್ರೇನೋ ಏನು
ಫೋನ್ ಮಾತಾಡ್ತಾ ಸುಮ್ಮನೆ.
ಅಲ್ಲ, ಏನು ಕೆಲಸ ಮಾಡ್ಕೊಳಕ್ಕೂ ಬಿಡಲ್ಲ ಯಾರನ್ನೂ, ಎಲ್ಲರೂ ಇವನ ಹತ್ರನೇ ಇರಬೇಕು ಅಂತ ಇವನು. ಅವರಪ್ಪ ನೋಡಿ ಹೆಂಗೆ ನೋಡ್ತಾ ಇದಾರೆ, ಟಯರ್ಡ್ ಆಗ್ಬಿಟ್ಟಿದೆ ಅವ್ರಿಗೂ ಪಾಪ. ಅವನ ಹಿಂದೆ ಓಡಾಡಿ ಓಡಾಡಿ ಸಾಕು ಸಾಕು ಆಗ್ಬಿಟ್ಟಿದೆ. ನೋಡೋಣ ಇರಿ ಏನು ಏನು ಮಾಡ್ತಾನೆ. ಅಲ್ಲಿ ನೋಡಿ, ಅಲ್ಲಿ ಯಾರೋ ಒಬ್ರು ಇದ್ದಾರಲ್ವಾ, ಅವ್ರು ಯಾರು ಅಂತ ಕೂಡ ನಮಗೆ ಗೊತ್ತಿಲ್ಲ. ಕಾಣಿಸ್ತದೆ ಸೊ ಅವ್ರನ್ನ ಅಜ್ಜಿ ಅಜ್ಜಿ ಅಂತ ಅವನ ಹಿಂದೆ ಹೋಗ್ತಾ ಇದ್ದಾರೆ.
ಮಾಡಿದ್ವಿ. ಎಸ್ ಎಸ್.
ಆಚೆ ಹೋಗಿದ್ರಾ? ಏನ್ ಮಾಡಿದ್ರಿ ಆಚೆ? ವಾವ್, ಲಿಫ್ಟಲ್ಲಿ ಹೋಗ್ತಾ ಇದ್ದಾನೆ ಕೃತಿಕ್.
ಒನ್ ಪ್ರೆಸ್ ಮಾಡು. One one one.
ಅಯ್ಯಯ್ಯೋ, ಯಾರಮ್ಮ?
Sister, sister ಕರಿ ಸಿಸ್ಟರ್. ನೀನು ಎದುರುಗಡೆ ಇದ್ರೆ ಮಾತಾಡೋಣ ಅವನು.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಅಲ್ಲಿ ಕೆಳಗಡೆ ಓಡಾಡ್ಕೊಂಡು ಬಂದು ಚೆನ್ನಾಗಿ ಒಂದು ನಿದ್ದೆ ಮಾಡಿದ್ವಿ.
ತೋರ್ಸು.
ಮಗುನೂ ನಿದ್ದೆ ಮಾಡ್ದ. ಸೊ ನಾವು ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ, ಹಂಗಾಗಿ ಅವನ ಜೊತೆ ನಾವು ಮಲ್ಕೊಂಬಿಟ್ಟಿದ್ವಿ ಇಬ್ರು. ನಿದ್ದೆ ಮಾಡ್ದೆ ಚಿನ್ನು ನೀನು?
ಹ್ಞೂ, ಮಾಡಿದೆ.
ನಾನು ನೋಡಿಲ್ಲ, ಅವ್ರು ಫೋನ್ ನೋಡ್ತಾಯಿದ್ರು, ನಾನು ಮಲಗಿಬಿಟ್ಟಿದ್ದೆ. ಅವ್ರು ಮಲಗಿದ್ರು ಇಲ್ಲೋ ಗೊತ್ತಿಲ್ಲ. ಇವಾಗೇ ಎದ್ವಿ. ಆ್ಯಂಡ್ ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ರು. ತುಂಬ ದಿನ ಆಗಿತ್ತು. ನಾನಾದರೆ ನಿಯರ್ಲಿ ಒಂದು 2-2.5 ಇಯರ್ಸೇ ಆಗಿತ್ತು ಔಟ್ಸೈಡ್ ಸ್ನ್ಯಾಕ್ಸ್ ಎಲ್ಲ ತಿಂದು. ಯಾವಾಗ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಆವಾಗಿಂದ ನಾನು ಆಚೆ ಏನು ಸ್ನ್ಯಾಕ್ಸ್ ಎಲ್ಲ ತಿನ್ನೋಕೆ ಹೋಗಿರಲಿಲ್ಲ. ಏನಾದರೂ ಬೇಕಾದರೆ ಮನೆಯಲ್ಲೇ ಮಾಡ್ಕೊಂಡು ತಿಂತಾಯಿದ್ದೆ. ಸೊ ಏನೋ ಆಚೆ ಸ್ವಲ್ಪ ತಿನ್ನೋಣ, ಸ್ವಲ್ಪ ಟಯರ್ಡ್ ಆಗಿದೆ, ಸ್ವಲ್ಪ ಬೋರಿಂಗ್ ಆಗಿದೆ. ಇಲ್ಲಿ ಬೇರೆ ಬೆಳಗ್ಗೆ ಒಂದು ಇಂಜೆಕ್ಷನ್ ಹಾಕಿದ್ರೆ ಮತ್ತು ಸಾಯಂಕಾಲ ಒಂದು ಇಂಜೆಕ್ಷನ್ ಅಷ್ಟೇ. ಬಟ್ ಅಬ್ಸರ್ವೇಷನಲ್ಲಿ ಇರಬೇಕು, ಆಕ್ಸಿಜನಲ್ಲಿ ಇಟ್ಟಿದ್ರಲ್ವ, ಅದು ನೆನ್ನೆನೇ ತೆಗ್ದಿರೋದು ಅಂದ್ಬಿಟ್ಟು ಇಲ್ಲೇ ಇರೋಕ್ಕೆ ಹೇಳಿದ್ರು.
ತಿನ್ನು.
ಇವತ್ತು ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡಿ ಕೊಡ್ತೀವಿ ಅಂತ. ಸೊ ಹಂಗಾಗಿ ಡಾಕ್ಟರ್ಗೆ ಏನು ಹೇಳಿದ್ರೆ ಅದನ್ನ ಫಾಲೋ ಮಾಡೋದು ಒಳ್ಳೆಯದು. ನಾವು ಅವ್ರಿಗೆ ಇನ್ನೊಂದು ಹೇಳಿ ಮತ್ತೆ ಏನಾದರೂ ಆದರೆ ಅದೆಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವು ಸರಿ ಅಂದ್ವಿ. ಸೊ ಬೋರ್ ಆಗ್ತಾಯಿತ್ತು ಅಂದ್ಬಿಟ್ಟು ಏನಾದರೂ ಸ್ನ್ಯಾಕ್ಸ್ ತಗೊಬರೋಕ್ಕೆ ಹೇಳಿದ್ರೆ ತಗೊಬಂದರು, ಹೋಗಿ ತಿನ್ಕೊಂಡ್ವಿ ನಾವೆದ್ದು. ಇವಾಗ ಮಗು ಎದ್ದಿದ್ದಾನೆ, ಅವನಿಗೆ ಬರೀ ಪುರಿ ಮತ್ತು ಸ್ವಲ್ಪ ಮಿಕ್ಸ್ಚರ್ ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ.
ಹ್ಞೂ, ಮಂಕಿ ಇಲ್ಲ, ಮಂಕಿ ಇಲ್ಲ.
ಮಂಕಿನಾ? ಇಲ್ಲ, ಮಂಕಿ ಮಧ್ಯಾಹ್ನನೇ ಹೋಯ್ತು, ಬಂದಿಲ್ಲ ಮತ್ತೆ. ಇವಾಗ ಹಿಂಗಿದೆ ಈವ್ನಿಂಗು, ನೈಟ್ವರೆಗೂ ಏನೆಲ್ಲ ಆಗುತ್ತೆ ಅಂತ ರೆಕಾರ್ಡ್ ಮಾಡ್ತೀನಿ, ನೋಡೋಣ.
ಇಲ್ಲಪ್ಪ, ಹೋಯ್ತು.
ಆದಷ್ಟು ಶೇರ್ ಮಾಡ್ತೀನಿ, ನೋಡ್ತಾ ಇರಿ ಫ್ರೆಂಡ್ಸ್.
ಹ್ಞೂ.
ಹಾಯ್ ಫ್ರೆಂಡ್ಸ್, ಇವಾಗ 11:15 ಆಗ್ತಾ ಇದೆ ನೈಟು. ಡಾಕ್ಟರ್ ಇವಾಗ ರೌಂಡ್ಸಿಗೆ ಬಂದಿದ್ದರು. ಮೇ ಬಿ ಬ್ಯುಸಿ ಇದ್ರೇನೋ ಪೇಷಂಟ್ಸ್ ಜೊತೆ, ಇಲ್ಲ ಔಟ್ಸೈಡ್ ಎಲ್ಲಾದರೂ ಹೋಗಿ. ಸೊ ಇವಾಗ ಬಂದು ರೌಂಡ್ಸ್ ಮಾಡ್ಕೊಂಡು ಹೋದರು. ಆ್ಯಂಡ್ ಮಗು ಆಲ್ರೆಡಿ ನಿದ್ದೆ ಮಾಡ್ತಾ ಇದ್ದಾನೆ. ನೋಡಿಬಿಟ್ಟು let him sleep, ನಾಳೆ ಕಳಿಸ್ಕೊಡ್ತೀನಿ ನಿಮಗೆ ಅಂತ ಹೇಳಿದ್ರು. ಆ್ಯಂಡ್ ಸುಧೀರ್ಗೆ ಸ್ವಲ್ಪ ಸ್ಟೊಮಕ್ ಅಪ್ಸೆಟ್ ಆಗಿಬಿಟ್ಟಿದೆ.
ವಾಮಿಟಿಂಗ್ ವಾಮಿಟಿಂಗ್.
ಔಟ್ಸೈಡ್ ನಾವು ಔಟ್ಸೈಡ್ ಫುಡ್ಡೇ ತಿಂದಿರ ಬಿಟ್ಬಿಟ್ಟಿದ್ವಿ. ತುಂಬ ದಿನ ಆಯಿತು, 2, 2.5 ವರ್ಷ ಆಯ್ತಲ್ವಾ, ಏನಾದರೂ ತಿನ್ಬೇಕು ಅನ್ನಿಸ್ತಾ ಇದೆ. ಹಾಸ್ಪಿಟಲ್ ಬೇರೆ ಬೋರ್ ಆಗ್ತಾ ಇದೆ ಅಂದ್ಬಿಟ್ಟು ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ತಂದರು. ಅದನ್ನು ತಿಂದ್ಬಿಟ್ಟು ಅವ್ರಿಗೆ ಸ್ಟೊಮಕ್ ಅಪ್ಸೆಟ್ ಆಗಿಬಿಟ್ಟಿದೆ. ಮೇಯ್ನ್ ಅವ್ರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು. ಸೊ ಅದ್ರ ಜೊತೆಗೆ ಔಟ್ಸೈಡ್ ಫುಡ್ ಸ್ವಲ್ಪ ಇದಾಗೋಷ್ಟ್ರಲ್ಲೇ ಮೋಷನ್ಸ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಒಬ್ಬರು ಕ್ಯೂರ್ ಆಗ್ತಾ ಇದ್ದಂಗೆ ಇನ್ನೊಬ್ಬರು ಶುರು ಆಗ್ತಾರೆ. ನೋಡಿ ಎಷ್ಟು ಸಪ್ಪಗಾಗ್ಬಿಟ್ಟಿದ್ದಾನೆ ಪಾಪ.
ಅಷ್ಟೇ ಫ್ರೆಂಡ್ಸ್, ಮೋಷನ್ ಆದರೆ ಅಷ್ಟೇ, ಹೋಯ್ತು ಎಲ್ಲ.
ಅದಕ್ಕೆ ಕೆಳಗಡೆ ಮೆಡಿಕಲಲ್ಲಿ ಹೋಗಿ ಟ್ಯಾಬ್ಲೆಟ್ ಏನಾದರೂ ತಗೊಬರ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ. ಟ್ಯಾಬ್ಲೆಟ್ ಕೊಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಹೆಂಗಿರುತ್ತೆ ಅಂತ ನೋಡೋಣ. ಆ್ಯಂಡ್ ಇದಾಗಿತ್ತು ಇವತ್ತಿನ ಡೇ 4 ಇನ್ ಹಾಸ್ಪಿಟಲ್. ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆಗುತ್ತೆ. ನಾಳೆ ಹೆಂಗಿರುತ್ತೆ ಅಂತಲೂ ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ವೆಯ್ಟ್ ಮಾಡ್ತಾ ಇರ್ರಿ ಅದು ನೋಡಬೇಕಂದ್ರೆ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋನ ಎಂಡ್ವರೆಗೂ ನೋಡಿದ್ದೀರಾ, thank you so much ಎಲ್ಲರಿಗೂ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ಹೋಗಿ ಎಲ್ಲ ವೀಡಿಯೋಸ್ನ ನೋಡಿ, ನನಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Bye bye, good night, see you all in the next vlog.